ಸರ್, janardhan reddy ಅವರ ಜಾಮೀನು ಕೊಟ್ಟಿದೆ, ಶಿಕ್ಷೆ ಅಮಾನತಲ್ಲ.
ನನಗೆ ಈಗ ತಾನೇ ಸುದ್ದಿ ಬರ್ತಾ ಇತ್ತು, ಜನಾರ್ದನ್ ರೆಡ್ಡಿ ಅವರಿಗೆ ಇಲ್ಲಿ ಜಾಮೀನು ಸಿಕ್ಕಿದೆ ಅನ್ನಂತ ವಿಚಾರ. ಅದ್ರ ಬಗ್ಗೆ ನನಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಾನು ನೋಡಿಲ್ಲ. ಯಾಕಂದ್ರೆ ನಾನು ಏರ್ಪೋರ್ಟ್ ನಿಂದ ಬರುವಂತ ಟೈಮಲ್ಲಿ, ಫ್ಲೈಟ್ ಅಲ್ಲಿ ನಾನು ಕುಂತ ಟೈಮಲ್ಲಿ ಮಾಧ್ಯಮ ಸ್ನೇಹಿತರೆಲ್ಲರಿಗೂ ಫೋನ್ ಅಲ್ಲಿ ಮಾತಾಡ್ತಾ ಇದ್ರು, ರಾಮುಲು ಅವರೇ ಇದು ಇಡಿ ದಾಳಿ ಆಗ್ತಾ ಇದೆ, ನೀವು ಮಾತಾಡಬೇಕು ಅನ್ನಂತ ಟೈಮಲ್ಲಿ ಕೆಲವು ಕಡೆ ನಾನು ಮಾತಾಡಿದೆ, ಕೆಲವು ಚಾನೆಲ್ಗಳಿಗೆ ಮಾತಾಡಕ್ ಆಗ್ಲಿಲ್ಲ. ಅದಕ್ಕೂ ನೇರವಾಗಿ ಇಲ್ಲಿಯೇ ನಾನು ಬಂದಿದ್ದೀನಿ, ವಿಚಾರ ಎಲ್ಲ ಕೂಡ ತಿಳಿಸಿದ್ದೀನಿ. ಮತ್ತೆ ಪುನಃ ಇದ್ರ ಬಗ್ಗೆ ನಾನು ಜನಾರ್ದನ್ ರೆಡ್ಡಿ ಅವರು ಡೀಟೇಲ್ ಆಗಿ ತಿಳ್ಕೊಂಡು ತಮಗೆ ತಿಳಿಸಂತ ಕೆಲಸ ಮಾಡ್ತೀನಿ.
ಇದ್ರ ಜೊತೆಗೆ ಒಂದು ರಾಜ್ಯದಲ್ಲಿ ಜಾತಿ ಸಮೀಕ್ಷೆಯನ್ನ ಮತ್ತೆ ಹೊಸದಾಗಿ ಮಾಡಬೇಕು ಅನ್ನುವಂಥದ್ದನ್ನ ಕೇಂದ್ರದಲ್ಲಿ ನಿನ್ನೆ ಸಿಎಂ ಕೊಟ್ಟಿದೆ ಕಾಂಗ್ರೆಸ್ ಹೈಕಮಾಂಡ್.
ಸರ್, ನಾನು ಮುಂಚೆಯಿಂದ ಕೂಡ ಈ ಜಾತಿ ಸಮೀಕ್ಷೆ ವಿಚಾರವನ್ನು ಬಹಳಷ್ಟು ಗಟ್ಟಿಯಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದ ಕೂಡ ವಾದಿಸ್ಕೊಂತ ಬಂದೀವಿ. ನಾವು ಯಾವತ್ತೂ ಕೂಡ ಜನಗಣತಿ ಇವತ್ತು ಈ ವಿಚಾರದಲ್ಲಿ ನಾವು ವಿರೋಧಿಗಳಲ್ಲ, ಬಹಳ ಕ್ಲಾರಿಟಿಯಾಗಿ ಹೇಳ್ತಾ ಇದೀವಿ. ಆಗಿನ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಹೇಳ್ತಾ ಇತ್ತು, ಏನ್ ಹೇಳ್ತಾ ಇದ್ದಾರೆ, ನಾವು ಇಷ್ಟೊಂದು ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ, ಈ ಖರ್ಚು ಮಾಡಿ ಇವತ್ತು ಇಷ್ಟೊಂದು ಜನಗಣತಿ ವಿಚಾರದಲ್ಲಿ ನಮಗೆ ಎಲ್ಲ ಕೂಡ ಸಿದ್ಧತೆ ಮಾಡಿಕೊಂಡಿದ್ವಿ ಅಂತೇಳಿ ಅವರೇ ಹೇಳಿದಂತವ್ರು, ನಾವು ಇವತ್ತು ಬಿಡುಗಡೆ ಮಾಡ್ತೀವಿ, ನಾಳೆ ಬಿಡುಗಡೆ ಮಾಡ್ತೀವಿ, ನಾಡ್ದ ಬಿಡುಗಡೆ ಮಾಡ್ತೀವಿ, ಇಷ್ಟೊಂದು ರೊಕ್ಕ ಖರ್ಚು ಮಾಡಿದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ಉಳಿಯಲ್ಲಿ ಹುಂಚೆಹಣ್ಣು ತೊಳೆದಂತಾಗುತ್ತೆ, ನದಿಯಲ್ಲಿ ನೀರಲ್ಲಿ ಹುಂಚೆಹಣ್ಣು ತೊಳೆದಂತಾಗುತ್ತೆ ಅವರೇ ಹೇಳ್ತಾ ಇದ್ರು. ನಾನೇನ್ ಹೇಳಿಲ್ಲ, ಅವರೇ ಹೇಳ್ತಾ ಇದ್ರು. ಆದ್ರೆ ಇವತ್ತೇನ್ ಪರಿಸ್ಥಿತಿ ಏನಾಗಿದೆ? ಮತ್ತೆ ನಿನ್ನೆ ಹೋಗಿ ಇನ್ನೊಂದು ರಾಗ ಹೇಳಿದ್ರಿ. ಈ ರಾಗಗಳೆಲ್ಲ ಕೂಡ ಜನರಿಗೆ ಗೊತ್ತಾಗ್ತಾವ, ಎಲ್ಲೆಲ್ಲಿ ನಿಮಗೆ ಸಮಸ್ಯೆ ಬರುತ್ತೇನೋ. ಇವತ್ತು ಇಷ್ಟು ಮಂದಿ 11 ಮಂದಿ ಡೆತ್ ಆದ್ರು.